ಎಂತ ಚಂದಾನೇ ಇವಳು ಇವಳು.
Teju Belawadi ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ ಯುವ ನಟಿಯರಲ್ಲಿ ಒಬ್ಬರು Teju Belawadi. ಬಹಳಷ್ಟು ಸಿನಿ ಪ್ರೇಕ್ಷಕರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಪ್ರಶಸ್ತಿ ವಿಜೇತ Gantumoote ಚಿತ್ರದ ಹೈಸ್ಕೂಲ್ ಹುಡುಗಿ ಮೀರಾಳಾಗಿ ಪರಿಚಯ.
ಕೊರಳಿನಿಂದ ಜಾರಿ ಕಾಮನ ಬಿಲ್ಲನೇರಿ ತುದಿ ಬೆರಳಿನಲ್ಲೇ ಗುರಿಯ ತಲುಪಿ.
ತೇಜು ತಮ್ಮ ಹದಿನೈದನೇ ವಯಸ್ಸಿನಲ್ಲೇ ನಾಟಕಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಪ್ರತಿಷ್ಠಿತ ನೀನಾಸಂನಿಂದ ಥಿಯೇಟರ್ ಆರ್ಟ್ಸ್ನಲ್ಲಿ ಡಿಪ್ಲೊಮೊ ಪಡೆದ ತೇಜು ಸುಚಿತ್ರಾ ಬಾಲಜಗತ್ನಲ್ಲಿ ಮಕ್ಕಳಿಗಾಗಿ ಕಾರ್ಯಾಗಾರ ನಡೆಸಿಕೊಟ್ಟ ಅನುಭವವಿದೆ. ತಮ್ಮ ಕಾಲೇಜು ದಿನಗಳಲ್ಲಿ ಥಿಯೇಟರ್ ಗ್ರೂಪ್ನ ಎರಡು ನಾಟಕಗಳನ್ನು ನಿರ್ದೇಶಿಸಿ ಬಹುಮಾನ ಪಡೆದಿದ್ದಾರೆ. ಇಲ್ಲಿಯವರೆಗೂ ನಲವತ್ತಕ್ಕೂ ಹೆಚ್ಚು ಥಿಯೇಟರ್ ಪ್ರೊಡಕ್ಷನ್ಗಳಲ್ಲಿ ಪಾಲ್ಗೊಂಡು ನಾನ್ನೂರಕ್ಕೂ ಹೆಚ್ಚು ನಾಟಕ ಪ್ರದರ್ಶನಗಳನ್ನು ನೀಡಿ ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ತೇಜು ಬೆಳ್ಳಿತೆರೆ ಪ್ರವೇಶಿಸಿದ್ದು ಪ್ರಕಾಶ್ ರಾಜ್ ಅವರ ದ್ವಿಭಾಷಾ ಚಿತ್ರ ಇದೊಳ್ಳೆ ರಾಮಾಯಣದ ಮೂಲಕ. ನಂತರ ಇವರು ನಟಿಸಿದ Laughing Buddha ಮತ್ತು ಮರ್ಯಾದೆ ಪ್ರಶ್ನೆ ಚಿತ್ರಗಳಲ್ಲಿ ಇವರ ಪಾತ್ರಾಭಿನಯ ವೀಕ್ಷಕರ ಗಮನ ಸೆಳೆಯಿತಲ್ಲದೆ ವಿಮರ್ಶಕರ ಮೆಚ್ಚುಗೆಯನ್ನೂ ಪಡೆಯಿತು.
ನಮ್ಗೆ ಒ ಟಿ ಪಿ ಇಲ್ಲ. Life time password I love you.
ನಟನೆಯಷ್ಟೇ ಅಲ್ಲದೆ ಯೋಗಾಭ್ಯಾಸದಲ್ಲೂ ತೀವ್ರ ಆಸಕ್ತಿ ಇರುವ ತೇಜು Yoga Teacher ಕೂಡ ಹೌದು. ಅಷ್ಟೇ ಅಲ್ಲ, ಯಾವುದೇ ಭಾಷೆಯಾದರೂ ಆಯಾ ಭಾಷೆಯ ಉಚ್ಚಾರಣೆಗೆ ಯಾವುದೇ ಚ್ಯುತಿ ಬರದಂತೆ ತೇಜು ಹಾಡಬಲ್ಲರು.
যদি তোর ডাক শুনে কেউ না আসে, তবে একলা চলো রে, একলা চলো, একলা চলো, একলা চলো, একলা চলো রে।
ಮೂಲತಃ ರಂಗಭೂಮಿ ಮತ್ತು Cinema ರಂಗಗಳಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಬೆಳವಾಡಿ ಕಲಾವಿದರ ಕುಟುಂಬದಲ್ಲಿ ಹುಟ್ಟಿದ ತೇಜು ಅವರ ತಂದೆ ಪ್ರಕಾಶ್ ಬೆಳವಾಡಿ ಪ್ರಖ್ಯಾತ ನಟ, ನಿರ್ದೇಶಕ. ಇವರ ಅಜ್ಜಿ ಹೆಸರಾಂತ ಕಲಾವಿದೆ ಭಾರ್ಗವಿ ನಾರಾಯಣ್ ಮತ್ತು ಅಜ್ಜ ಮೇಕಪ್ ನಾಣಿ. ಇವರ ಸೋದರತ್ತೆ ಸುಧಾ ಬೆಳವಾಡಿ ಕೂಡ ಪ್ರತಿಭಾವಂತ ಕಲಾವಿದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ತಮ್ಮ ಪಾತ್ರಗಳಲ್ಲಿ ವೈವಿಧ್ಯತೆ, ಅಭಿನಯ ಸಾಧ್ಯತೆಗಳನ್ನು, ವಿಭಿನ್ನತೆಗಳನ್ನು ಸದಾ ಹುಡುಕುವ ಪ್ರಭಾವಶಾಲಿ ಯುವ ಕಲಾವಿದೆ, Yoga practitioner Teju Belawadi Maadhyama Aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಮ್ಮ ಸಿನಿ ಮತ್ತು ರಂಗಭೂಮಿಯ ಅನುಭವಗಳ ಜೊತೆಗೆ ಯೋಗಾದಲ್ಲಿನ ತಮ್ಮ ಆಳವಾದ ಆಸಕ್ತಿಯ ಬಗ್ಗೆ ಮಾತನಾಡಿದ್ದಾರೆ.